ದೊಡ್ಡ ಕನಸಿರಲಿ, ಯಶಸ್ಸಿಗೆ ಶ್ರಮ ಇರಲಿ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಡಾಕ್ಟರ್ ಈರಣ್ಣ ಕೋಸಗಿ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಪೂರ್ಣಿಮಾ ಪಿಯು ಹಾಗೂ ವೇದಾಂತ ಡಿಗ್ರಿ ಕಾಲೇಜು ಹಾಗೂ ಭಾರತ ಜ್ಞಾನ ವಿಜ್ಞಾನ ಸಮಿತಿ ಸಹಯೋಗದಲ್ಲಿ ಸಗಮಕುಂಟ, ಗಿಲ್ಲೆಸುಗೂರು, ಗುಂಜಳ್ಳಿ ಹಾಗೂ ಯರಗೇರ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಎಸ್ಎಸ್ಎಲ್ಸಿ ಅಭ್ಯಾಸ ಪುಸ್ತಕ ವಿತರಣೆ ಮಾಡಿ ಮಾತನಾಡಿದರು. ಎಸ್ಎಸ್ಎಲ್ಸಿ ಜೀವನದ ಬಹುದೊಡ್ಡ ಮೈಲುಗಲ್ಲು. ಎಸ್ಎಸ್ಎಲ್ಸಿಯಲ್ಲಿ ಉತ್ತೀರ್ಣರಾದರೆ ಮುಂದಿನ ಭವಿಷ್ಯ ಕಟ್ಟಿಕೊಳ್ಳಲು ಅನುಕೂಲವಾಗುತ್ತದೆ. ಹೆಚ್ಚು ಸಮಯ ವಿದ್ಯಾಭ್ಯಾಸಕ್ಕೆ ಮೀಸಲಿಡುವ ಮೂಲಕ ಯಶಸ್ಸು ಸಾಧಿಸಿದರೆ ಸಮಾಜಕ್ಕೆ ಕೊಡುಗೆ ಕೊಡುವಲ್ಲಿ ನೀವು ಪ್ರಮುಖರಾಗುತ್ತೀರಿ. ದೊಡ್ಡ ಕನಸನ್ನು ಕಂಡು ಗುರಿಯತ್ತ ಮುನ್ನಡೆಯಿರಿ ಎಂದು ಹಾರೈಸಿದರು. ತಂದೆ ತಾಯಿ ಮಕ್ಕಳ ಭವಿಷ್ಯ ಮತ್ತು ಮಕ್ಕಳ ಉತ್ತಮ ಜೀವನ ಆಗಬೇಕು ಎಂದು ಕನಸನ್ನು ಕಟ್ಟಿ ಅವರು ಕಷ್ಟಪಡುವ ಶ್ರಮ ಒಮ್ಮೆ ನೋಡಿ ನೀವು ಮುನ್ನಡೆಯಿರಿ ಎಂದು ತಿಳಿಸಿದರು.
ಗಟ್ಟಿಯಾಗಿ ಓದಬೇಕು. ಹೇಳಿವೆ ಲಾಸ್ಟ್ ಟೈಮ್ ಬಂದು ಹೇಳಿನಿ ಇಲ್ಲ, ಗಟ್ಟಿಯಾಗಿ ಓದಬೇಕು. ಯಾಕ? ಬಸ್ ಡ್ರೈವರ್ ನೋಡಿರಲ್ಲ, ಏನು ಮಾಡ್ತಾನ? ಬಸ್ ಡ್ರೈವರ್ ಏನು ಮಾಡ್ತಾನ? ಡ್ರೈವಿಂಗ್ ನಡೆಸ್ತಾನ, ಹೌದಲ್ಲ? ಡ್ರೈವಿಂಗ್ ಮಾಡೋ ಕಾಲಕ್ಕೆ ಮಾತಾಡ್ತಾನ. ಮಾತಾಡಿದ್ರೆ ಏನಾಗತ್ತ? ಆಕ್ಸಿಡೆಂಟ್ ಆಗತ್ತ. ಮತ್ತು ನೀವೇನು ಮಾಡಕತ್ತೀರಿ? ಓದವಲ್ರಿ, ಇನ್ನೊಂದು ಕಡೆ ಧ್ಯಾನ ಹೋಗ್ಲಿಕ್ಕಾಗ್ತದ. ಹಂಗಾಗಿ ಆಕ್ಸಿಡೆಂಟ್ ಆಗ್ತದ, ನೆನಪುಳಿಯವಲ್ಲ. ಮನುಷ್ಯನ ಸೈಕಾಲಜಿ ಏನದ ಗೊತ್ತದ? ಏಕಕಾಲದಲ್ಲಿ ಎರಡು ಕೆಲಸ ಮಾಡೋದಿಲ್ಲ. ಇದು ನನಗೆ ಅಲ್ಲಿ ಹಚ್ಚಿದ್ರಲ್ಲ, ಅದನ್ನು ಇನ್ನೊಬ್ರಿಗೆ ಹಚ್ಚಿನಿ ನಾನು. ಕೇಳ್ಕೊಂತ ಹೋದ್ರೆ ಅರ್ಧಂಬರ್ಧ ಆಗ್ತದೆ. ಒಂದು ಯಾಂತ್ರಿಕವಾಗಿರ್ತದೆ, ಒಂದು ಗಮನ ಕೊಟ್ಟಿರ್ತದೆ. ಅದಕ್ಕೆ ಏಕಕಾಲದಲ್ಲಿ ಎರಡು ಕೆಲಸ ಮಾಡೋದಕ್ಕಿಂತ ಒಂದು ಮಾಡಬೇಕು. ಗಮನ ಎಲ್ಲ ಒಂದೇ ಕಡೆ ಕೇಂದ್ರೀಕರಿಸಿದರೆ 100% ಮಾರ್ಕ್ಸ್ ಬರ್ತವೆ, ನೆನಪುಳಿತದ. ಅದಕ್ಕೆ ನೀವೆಲ್ಲ ಏನು ಮಾಡ್ಬೇಕಂದ್ರೆ ಗಟ್ಟಿಯಾಗಿ ಓದ್ಬೇಕು. ಏನು ಮಾಡಬೇಕು? ಎಲ್ಲರೂ ಗಟ್ಟಿಯಾಗಿ ಓದ್ಬೇಕು. ಹುಡುಗರ ಮುಂದೆ ಅಲ್ಲ, ನಗ್ತಾರ ಅವರು. ಏನು ನೋಡಿ, SLC ಬಂದನ ಗಟ್ಟಿಯಾಗಿ ಓದ್ತಾನ, ಓದಕ್ಕೆ ಬರೋಲ್ಲ ಅಂತಾರೆ ಅವ್ರು. ಅದಕ್ಕೆ ಯಾರು ಇಲ್ದಲ್ಲಿ ಓದ್ರಿ, ಒಬ್ಬರೇ ಗಟ್ಟಿಯಾಗಿ ಓದ್ಬೇಕು. ಗಟ್ಟಿಯಾಗಿ ಓದಿದ್ರೆ ಏನಾಗುತ್ತಾ, ನಿಮ್ಮ ಮನಸ್ಸು ಬೇರೆ ಕಡೆ ಕೇಂದ್ರೀಕರಿಸೋದಿಲ್ಲ, ಬೇರೆ ಕಡೆ ಹೋಗೋದಿಲ್ಲ. ಅರ್ಥ ಆಯ್ತಾ? ಓಕೆ, ಈಗ ಇನ್ನೊಂದು ಸಣ್ಣದಾಗಿ ಹೇಳ್ತೀನಿ. ನನ್ನ ಸಂಬಳ ಎಷ್ಟಿರ್ಬೋದು? ಎಷ್ಟಿರ್ತದ? ಎಷ್ಟಿರ್ತದ?
ಮುಖ್ಯ ಅತಿಥಿಗಳಾದ ರಾಕೇಶ್ ರಾಜಲಬಂಡಿ, ವೇದಾಂತ ಕಾಲೇಜಿನ ಪ್ರಾಚಾರ್ಯರು ಮಾತನಾಡಿ, ಪರೀಕ್ಷೆ ಎದುರಿಸುವ ಬಗ್ಗೆ ಹಾಗೂ ಯಾವ ರೀತಿ ವಿದ್ಯಾಭ್ಯಾಸ ಮಾಡಿದರೆ ನಾವು ಪರೀಕ್ಷೆಯಲ್ಲಿ ಯಶಸ್ವಿಯಾಗಬಹುದು ಎಂದು ತಿಳಿಸಿಕೊಟ್ಟರು.
ಸೊ ಅವರಿರೋ ಶೆಡ್ಯೂಲಲ್ಲಿ, ಅವರಿರೋ ಇದರಲ್ಲಿ, ಅವ್ರಿಗಿರೋ ಟಾರ್ಗೆಟಲ್ಲಿ ಆದ್ರೂ ನಿಮ್ಮ ಹತ್ರ ಬಂದು ಅವ್ರದ್ದೇ ಆದ ಒಂದು ಸ್ಟೋರಿ ಹೇಳಿ, ಅವ್ರು ಎಷ್ಟು ಕಷ್ಟಪಟ್ಟಿದ್ರು ಅದನ್ನೊಂದು ಹಾಸ್ಯ ಲೆಕ್ಕದಾಗ, ಅಂದ್ರೇನು ಲೈಫ್ನ ನೀವು ಸೀರಿಯಸ್ ಕೂಡ ತಗೋಬೇಕು, ಲೈಟಾಗಿ ತಗೋಬೇಕು, ಬಟ್ ಏನು ಮಾಡ್ಬೇಕು ಅದು ಮಾಡ್ಬೇಕು ಅನ್ನೋ ವಿಚಾರನ ಸರ್ ಇಷ್ಟು ಚಲೋ ಹೇಳಿದ್ರು.
ಬಾ ಮತ್ತೆ.
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು ಉಪಸ್ಥಿತರಿದ್ದರು.